ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ನನ್ನ ವಿಡಿಯೋದಲ್ಲಿ ಮಷಿನ್ನ ಹೇಗೆ ಕ್ಲೀನಿಂಗ್ ಮಾಡೋದು ಮತ್ತು ಆಯಿಲಿಂಗ್ ಎಲ್ಲ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ಪಕ್ಕದಲ್ಲೇ ಆಲ್ ಅಂತ ಬಟನ್ ಇರುತ್ತಲ್ಲ, ಅದನ್ನ ಕ್ಲಿಕ್ ಮಾಡಿದರೆ ಬಹಳ ಬೇಗನೆ ನೀವು ನೋಟಿಫಿಕೇಷನ್ ಬಂದ ಕೂಡಲೇ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಮಷಿನ್ನ ಹೇಗೆ ಕ್ಲೀನ್ ಮಾಡೋದು ಮತ್ತು ಆಯಿಲಿಂಗೆಲ್ಲ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡಿಬಿಡೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ತೋರಿಸ್ತಾ ಇರೋದು ಡರ್ಬಿ ಮಷಿನ್ನು. ನೋಡಿ, ಫಸ್ಟು ಆಯಿಲ್ ಮಾಡಬೇಕಿದ್ರೆ ಹೀಗೆ ದಾರದ ಉಂಡೆ ಏನಾದ್ರು ಇದ್ದರೆ ಹೀಗೆ ನೀಟಾಗಿ ತೆಕ್ಕೋಬೇಕು. ನೆಕ್ಸ್ಟು ವೀಲಲ್ಲಿ ಬೆಲ್ಟ್ ಇರತ್ತಲ್ಲ, ಇದನ್ನು ತೆಕ್ಕೋಬೇಕು. ನೋಡಿ ಹೀಗೆ. ನೋಡಿ, ನಾನಿಲ್ಲಿ ಒಂದು ಟವಲ್ಲು ಮತ್ತು ಆಯಿಲ್ can use ಮಾಡ್ತಾಯಿದ್ದೀನಿ. ಫಸ್ಟು ಮಷಿನ್ನ ಆಯಿಲ್ ಮಾಡಬೇಕಿದ್ರೆ ಕ್ಲೀನಾಗಿ ಎಲ್ಲ ಕಡೆ ಒರೆಸ್ಕೋಬೇಕು. ಚಿಕ್ಕ ಚಿಕ್ಕ ಧೂಳಿನ ಕಣಗಳೆಲ್ಲ ಕೂತಿರತ್ತಲ್ಲ, ಅದನ್ನ ನೀಟಾಗಿ ತೆಕ್ಕೋಬೇಕು ಫ್ರೆಂಡ್ಸ್. ಈ ಚಿಕ್ಕ ಚಿಕ್ಕ ಬೋಲ್ಟ್ ನಟ್ಟೆಲ್ಲ ಇರುತ್ತಲ್ಲ, ಅದರಲ್ಲೆಲ್ಲ ಧೂಳಿನ ಕಣಗಳು ಕೂತಿರತ್ತೆ. ನೀಟಾಗಿ ಒರೆಸಿ ತೆಕ್ಕೋಬೇಕು. ನೋಡಿ, ನೆಕ್ಸ್ಟು ಇಲ್ಲಿ ಕೆಳಗಡೆ ಪಾರ್ಟು ಇದನ್ನೆಲ್ಲ ಕ್ಲೀನಾಗಿ ಒರೆಸ್ಕೋತಾ ಇದ್ದೀನಿ. ಮತ್ತು ಈ ವೀಲು ಸಹ ಕ್ಲೀನಾಗಿ ಹೀಗೆ ಒರೆಸ್ಕೋಬೇಕು.
ನೋಡಿ, ನೆಕ್ಸ್ಟು ಮಷಿನ್ನ ಹೀಗೆ ಎತ್ಕೊಂಡು ಕೆಳಗಡೆ ಪಾರ್ಟ್ನೆಲ್ಲ ಹೀಗೆ ಕ್ಲೀನಾಗಿ ಧೂಳು ತೆಗಿಬೇಕು. ಈ ಥರ ಬಾಬಿನ್ ಕೇಸ್ ಏನಾದ್ರು ಇದ್ದರೆ ತೆಕ್ಕೊಂಬಿಡಿ. ಇಲ್ಲೂ ಸಹ ಕ್ಲೀನಾಗಿ ಒರೆಸ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಕ್ಲೀನಿಂಗ್ ಆಯಿತು. ನೆಕ್ಸ್ಟ್ ಆಯಿಲಿಂಗನ್ನ ಹೇಗೆ ಮಾಡಬೇಕು ಅಂತ ನೋಡೋಣ. ನೋಡಿ, ಇಲ್ಲಿ ನಾನಿಲ್ಲಿ ಈ ಪಾರ್ಟ್ಗೆಲ್ಲ ಆಯಿಲ್ ಹಾಕ್ತಾಯಿದ್ದೀನಿ. ನೋಡಿ, ನಿಮ್ಮ ಮಷಿನ್ಗೆ ಎಲ್ಲೆಲ್ಲಿ ಈ ಥರ ಹೀಗಿದೆ, ನಿಮ್ಮ ಮಷಿನ್ ಯಾವುದು ಅಂತ ನೋಡಿಕೊಂಡು ನೀವು ಆಯಿಲಿಂಗ್ ಮಾಡಬೇಕು. ಇಲ್ಲೇನು ಸ್ಕ್ರೂ ಎಲ್ಲ ಇರತ್ತಲ್ಲ, ಆ ಪಾರ್ಟ್ಗೆಲ್ಲ ನೀವು ಕ್ಲೀನಾಗಿ ಆಯಿಲ್ ಬಿಡಬೇಕು. ಮತ್ತು ಇಲ್ಲಿ ಮೇಯ್ನ್ ಅಂದರೆ ಯೂಸ್ ಮಾಡೋದು ನಾವು ಇಲ್ಲಲ್ವ, ಅದಕ್ಕಾಗಿ ನೀಟಾಗಿ ಆಯಿಲ್ ಹಾಕಬೇಕು. ನೆಕ್ಸ್ಟು ಈ ಪಾರ್ಟು ನೋಡಿ, ಇಲ್ಲೂ ಎಲ್ಲ ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಹೊಸ ಮಷಿನ್ ಆದರೆ ನಿಮಗೆ ಧೂಳು, ನಿಮಗೆ ಸ್ಕ್ರೂ ಎಲ್ಲ ಸ್ವಲ್ಪ ಟೈಟ್ ಇರತ್ತಲ್ಲ, ಅದಕ್ಕೋಸ್ಕರ ನೀವು ಎಲ್ಲ ಕಡೆ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಆಯಿಲ್ ಹಾಕ್ಕೋಬೇಕು. ನೋಡಿ, ಇವಾಗ ಇಲ್ಲಿ ಕೆಳಗಡೆ ಪಾರ್ಟ್ನ ಆಯಿಲ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇಲ್ಲೇನು ಬಾಬಿನೆಲ್ಲ ಹಾಕ್ತೀವಲ್ಲ, ಅಲ್ಲೂ ಆಯಿಲ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲೆಲ್ಲ ಚಿಕ್ಕ ಚಿಕ್ಕ ಸ್ಕ್ರೂ ಇರುತ್ತೆ, ಅದಕ್ಕೆಲ್ಲ ಆಯಿಲ್ ಮಾಡ್ತಾ ಇರಬೇಕು. ಆವಾಗ ನಿಮಗೆ ಸ್ಕ್ರೂನು ತುಂಬ ಟೈಟೆಲ್ಲ ಇದ್ದರೆ ನೀಟಾಗಿ ಹೊಲಿಯೋದಕ್ಕೆ ಲೂಸಾಗಿ ಬರುತ್ತೆ. ಹೀಗೆ ನೋಡಿ, ಇಲ್ಲಿರೋ ಸ್ಕ್ರೂಗೂ ಎಲ್ಲ ನಾನು ಆಯಿಲ್ ಹಾಕ್ತಾ ಇದ್ದೀನಿ. ಮೇಯ್ನಾಗಿ ನಾವಿಲ್ಲಿ ಪೆಡಲಿಂಗ್ ಮಾಡ್ತೀವಲ್ಲ, ಅಲ್ಲಲ್ಲೂ ಆಯಿಲ್ ಹಾಕ್ಕೋಬೇಕು. ಇಲ್ಲ ಅಂತಂದರೆ ನಿಮಗೆ ಪೆಡ್ಲಿಂಗಲ್ಲಿ ಸ್ವಲ್ಪ ಟೈಟ್ನೆಸ್ ಬರುತ್ತಲ್ಲ, ಈ ಆಯಿಲ್ ಮಾಡೋದ್ರಿಂದ ನಿಮಗೆ ಲೂಸಾಗಿ ಅಂದರೆ ಈಸಿಯಾಗಿ ಪೆಡ್ಲಿಂಗ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಆಯಿಲಿಂಗ್ ಮಾಡಿದ್ದೀವಲ್ಲ, ಇದನ್ನು ಒಂದು 5 ಮಿನಿಟ್ಸ್ ಹಾಗೆ ಬಿಡ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನೀಗ ಬೆಲ್ಟೆಲ್ಲ ಹಾಕಿದ್ದೀನಿ, 5 ಮಿನಿಟ್ಸ್ ಆಗಿದೆ. ಆಯಿಲೆಲ್ಲ ಎಲ್ಲ ಕಡೆ ಚೆನ್ನಾಗಿ ಹೀರ್ಕೊಂಡಿದೆ. ನೋಡಿ, ನಾನಿವಾಗ ಫುಲ್ ಒಂದ್ಸಲ ಪೆಡಲಿಂಗ್ ಮಾಡ್ತಾ ಇದ್ದೀನಿ. ಇವಾಗ ಎಕ್ಸ್ಟ್ರಾ ಆಯಿಲ್ ಏನು ಚೆಲ್ಲಿರತ್ತಲ್ಲ, ಅದನ್ನು ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ರೆ ಆಯಿತು. ಈ ರೀತಿ ಕ್ಲೀನಿಂಗು ಮತ್ತು ಆಯಿಲಿಂಗ್ ಎಲ್ಲ ನೀವು ಒಂದು 15 ಡೇಸ್ಗೆ ಒಂದು ಸರಿ ಆದರೂ ಮಾಡಲೇಬೇಕಾಗತ್ತೆ. ಆವಾಗ ನಿಮ್ಮ ಮಷಿನ್ನ ಮೇಂಟೆನೆನ್ಸು ಕ್ಲೀನಾಗಿ ಆಗಿರುತ್ತೆ. ಮತ್ತು ನಿಮ್ಮ ಮಷಿನ್ನ ವರ್ಷಕ್ಕೊಂದು ಸಲ ಸರ್ವಿಸ್ಗೆ ಅಂತ ಕೊಡಿ, ಆವಾಗ ನಿಮ್ಮ ಮಷೀನು ತುಂಬ ವರ್ಷ ಬಾಳಿಕೆ ಬರುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಆಯಿಲಿಂಗು ಮತ್ತು ಹೇಗೆ ಮಷಿನ್ನ ಕ್ಲೀನ್ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸಿದೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇದರಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋನ ಮಾಡೋದಕ್ಕೆ ಸಹಾಯ ಆಗುತ್ತೆ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೆಲ್ಲ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಸಹ ಮಷಿನ್ನ ಬಗ್ಗೆ ತಿಳ್ಕೊಂಡು ಆಯಿಲಿಂಗೆಲ್ಲ ಹೇಗೆ ಹೇಗೆ ಮಾಡ್ಬೋದು ಅನ್ನೋದನ್ನು ತಿಳ್ಕೊಂಡಾಗೆ ಆಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದಲ್ಲಿ ಒಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.